ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ತಂಗಿ ಪೂಜಾ ಮತ್ತು ಕಿಶನ್ ಮದುವೆ ಆಗ್ತದೆ. ಹಾಗಿದ್ರೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟು ಬರ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಮದುವೆ ಅನ್ನತಕ್ಕಂಥ ಒಂದು ವಿಷಯ ಪೂಜಾಗೇನೆ ಒಂದು ಸ್ವೀಟ್ ಸರ್ಪ್ರೈಸ್ ಆಗಬೇಕಿತ್ತು. ಆದರೆ ಈ ಒಂದು ಸರ್ಪ್ರೈಸ್ ನಿಜವಾಗ್ಲೂ ಅವಳಿಗೆ ಆಘಾತ ತರಿಸ್ತದೆ. ಏನಪ್ಪ ಅದು? ಹಾಗಿದ್ರೆ ಇಲ್ಲಿ ಕಿಶನ್ ಪೂಜಾಗೆ ಹೇಳ್ದೆ ತಾಳಿ ಕಟ್ಟೆ ಬಿಟ್ರೆ ಏನಾಯಿತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂದೆಯನ್ನ ಪೂಜಾ ಮತ್ತು ಕಿಶನ್ ಮದುವೆಗೆ ಒಪ್ಪಿಸ್ತಾರೆ. ಮೊದಲಲ್ಲಿ ಇಲ್ಲಿ ಅಪ್ಪ ಒಪ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ಅಸಾಧ್ಯ ಅಂತಾರೆ. ಬಟ್ ಯಾವಾಗ ಇಲ್ಲಿ ಭಾಗ್ಯ ಪೂಜಾನ ನೀವು ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿದ್ರೆ ಇಷ್ಟ ಇಲ್ಲದೇ ಇರೋ ಒಂದು ಸಂಸಾರದಲ್ಲಿ ಅವಳು ಬಾಳಲಿಕ್ಕೆ ಸಾಧ್ಯನ, ಇಷ್ಟ ಇರೋ ಸಂಬಂಧದಲ್ಲಿ ಅವಳು ಚೆನ್ನಾಗಿರ್ತಾಳ, ನನ್ನ ಬದುಕು ಎಕ್ಸಾಂಪಲ್ ಅಲ್ವಾ, ನಿಜವಾಗ್ಲೂ ಆಕೆ ಕಿಶನ್ನ ಮರೆತು ಬದುಕೋದೇ ಕಷ್ಟ ಅಂತದಾಳೆ, ತನ್ನ ಬದುಕಲ್ಲೇ ಮದುವೆನೇ ಇಲ್ಲ ಅಂತದಾಳೆ. ಅಂಥದ್ರಲ್ಲಿ ನೀವು ಕಿಶನ್ ಜೊತೆ ಮದುವೆ ಬೇಡ ಅಂದರೆ ಹೇಗೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಅವಳಿಗೆ ಬೆಂಬಲವಾಗಿ ನಿಂತ್ಕೋಬೇಕಾಗಿರೋದು ಕಿಶನ್ ಅಂದಮೇಲೆ, ಅವಳ ಬಾಳ ಸಂಗಾತಿ ಆಗಬೇಕಾಗಿರೋ ಕಿಶನ್ ಅವಳನ್ನ ಮನಸಾರೆ ಪ್ರೀತಿ ಮಾಡ್ತಿದ್ಮೇಲೆ ಈ ಒಂದು ಮದುವೆಯನ್ನು ತಡೆಯೋದಕ್ಕೆ ನಾವ್ಯಾರು? ದಯವಿಟ್ಟು ಈ ಮದುವೆಗೆ ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿ ಅಪ್ಪ ಕೂಡ ಮದುವೆಗೆ ಒಪ್ಕೋತಾರೆ. ಇದನ್ನ ಕೇಳಿಸ್ಕೊಂಡಂತ ಪೂಜಾಗೂ ಕೂಡ ತುಂಬ ಖುಷಿ ಆಗ್ಬಿಡತ್ತೆ. ಬಟ್ ಇಲ್ಲಿ ಪೂಜಾಗೇನೋ ಖುಷಿ ಆಯಿತು, ಆದರೆ ಅಲ್ಲಿ ಕಿಶನ್ಗೆ ಇವ್ರ ಮನೇಲಿ ಕೂಡ ಇವ್ರ ತಂದೆ ಮದುವೆಗೆ ಒಪ್ಕೋತಿಲ್ಲ ಅನ್ನೋದು ಒಂದೇ ವಿಷಯ ಕೇಳ್ಪಟ್ಟಿದೆ ಹೊರತು ಅವರು ಕೂಡ ಮದುವೆಗೆ ಒಪ್ಕೊಂಡ್ರು ಅನ್ನೋ ವಿಷಯ ಕಿಶನ್ಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮನೇಲೂ ಒಪ್ತಿಲ್ಲ, ಅವ್ರ ಮನೇಲೂ ಒಪ್ತಿಲ್ಲ, ಖಂಡಿತ ಪೂಜಾನ ನಾನು ಕಳ್ಕೊಬೇಕಾಗತ್ತೆ, ಖಂಡಿತ ಯಾವುದೇ ಕಾರಣಕ್ಕೂ ಅದು ಆಗಬಾರ್ದು ಅಂತ ಯೋಚನೆ ಮಾಡಿದ ಅವ ತಾನು ಮದುವೆ ಆಗೇ ಬಿಡೋದು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ತನ್ನ ಅಣ್ಣಂಗೆ ಲೆಟರನ್ನು ಬರೆದಿಡ್ತಾರೆ. ಅಣ್ಣ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನೀವು ಯಾರೂ ಮದುವೆಗೆ ಒಪ್ಕೋತಿಲ್ಲ, ನನಗೆ ಬೇರೆ ಆಪ್ಷನ್ಸ್ ಕಾಣಿಸ್ತಿಲ್ಲ. ಪೂಜಾ ನೀವು ಅನ್ಕೊಂಡಾಗಲ್ಲ, ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಮನೆತನ ಅವ್ರದ್ದು, ಅವ್ರ ಅಕ್ಕ ಭಾಗ್ಯ ಅಂತೂ ತುಂಬಾ ದೊಡ್ಡ ವ್ಯಕ್ತಿತ್ವ ಇರೋ ಹೆಣ್ಮಗಳು. ಆದರೆ ನೀವು ಅರ್ಥ ಮಾಡ್ಕೊಳ್ದೆ ನಮ್ಮ ಮದುವೆ ಮುರಿಬೇಕು ಅಂತಿದ್ರೆ ನನಗೆ ಬೇರೆ ಆಪ್ಷನ್ ಕಾಣಿಸ್ತಿಲ್ಲ, ಅದೇ ಕಾರಣಕ್ಕೆ ಈ ಒಂದು ಮದುವೆಯನ್ನು ನಾನು ಆಗಬೇಕು ಅಂತ ಹೊರಟಿದ್ದೀನಿ, ಇವತ್ತೇ ನಾನು ಪೂಜಾನ ಮದುವೆ ಆಗ್ತಾ ಇದ್ದೀನಿ ದೇವಸ್ಥಾನದಲ್ಲಿ ಅಂತ ಪತ್ರವನ್ನು ಬರೆದಿಟ್ಟು ಕ್ಷಮೆಯನ್ನು ಕೇಳಿ ಕಿಶನ್ ಹೊರಟು ಬಂದು ಪೂಜಾಗೆ ಕಾಲ್ ಮಾಡ್ತಾರೆ. ಈ ಕಡೆ ಪೂಜಾ ಕೂಡ ಕಿಶನ್ ಭೇಟಿ ಆಗಬೇಕು ಅಂತದಾನೆ ಅನ್ಕೊಂಡು ಒಪ್ಕೋತಾರೆ. ಬಟ್ ಎಲ್ರಿಗೂ ಹೇಳಿ ಹೋಗೋದಿಲ್ಲ, ಯಾಕಂದರೆ ಅಪ್ಪ ಈಗ ತಾನೇ ಒಪ್ಪಿದ್ದಾರೆ, ಏನಾದರೂ ನಾನು ಕಿಶನ್ ನೋಡೋಕೆ ಹೋಗ್ತೀನಿ ಅಂದರೆ ಖಂಡಿತ ಕೋಪ ಬಂದು ಬೇಡ ಅಂದ್ಬಿಟ್ರೆ ಏನು ಮಾಡೋದು, ಹಾಗಾಗಿ ಹಿತ್ಲ ಬಾಗ್ಲಿಂದ ಹೋಗೋಣ, ಹಿಂಬದಿ ಬಾಗ್ಲಿಂದ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಸುಂದ್ರಿಗೆ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ಪೂಜಾಗೆ ವಿಷಯ ಹೇಳಬೇಕು, ಆಕೆ ತುಂಬ ಖುಷಿ ಪಡ್ತಾಳೆ ಅಂತ ಅಂದ್ಕೊಂಡು ಮೇಲ್ ಬರ್ತಾರೆ. ಮಕ್ಕಳನ್ನೆಲ್ಲ ಎಲ್ಲಿ ಪೂಜಾ ಕಾಣಿಸ್ತಿಲ್ವಲ್ಲ, ಎಲ್ಲಿ ಪೂಜಾ ಚಿಕ್ಕಿ ಅಂತ ಕೇಳ್ತಿದ್ದಾರೆ. ಮಕ್ಕಳು ಅಯ್ಯೋ ಅಮ್ಮ ಪೂಜಾ ಚಿಕ್ಕಿನ ನಮ್ಮ ಜಿಬ್ಬಲ್ಲಿದ್ದಾರೆ, ಹುಡುಕ್ತಿವೀರು ಹುಡುಕ್ತಿವೀರು ಅಂತ ತಮಾಷೆ ಮಾಡ್ತಾರೆ. ಅಷ್ಟರಲ್ಲಿ ಸುಂದ್ರಿಯವ್ರು ಬರ್ತಾರೆ. ಸುಂದ್ರಕ್ಕ ಪೂಜಾ ಎಲ್ಲಿ ಕಾಣಿಸ್ತಿಲ್ವಲ್ಲ, ಅವಳ ಹತ್ರ ಮಾತಾಡಬೇಕಿತ್ತು ಅಂದಾಗ ಅದು ಅದು ಪೂಜಾ ಇಲ್ಲ ಭಾಗ್ಯ, ಪೂಜಾ ಕಿಶನ್ ಕರ್ದ ಅಂತ ಭೇಟಿ ಮಾಡೋಕ್ಕೆ ಹೋಗ್ಬಿಟ್ಲು ಅಂತ ಹೇಳ್ತಾರೆ. ಏನಕ್ಕ ಹಾಗಿದ್ರೆ ಅವಳಿಗೆ ಅಪ್ಪ ಒಪ್ಕೊಂಡಿರೋ ವಿಷಯ ಗೊತ್ತಿಲ್ವಾ ಅಂತ ಹೇಳಿ ಭಾಗ್ಯ ಕೇಳಿದಾಗ, ಗೊತ್ತಿಲ್ಲ ಭಾಗ್ಯ, ಗೊತ್ತಿದೆಯೋ ಇಲ್ವೋ ಅಂತ, ಆದರೆ ಕಿಶನ್ನ ಭೇಟಿ ಮಾಡಬೇಕು ಅಂತ ಹೋದ್ಲು ಅಂದಾಗ ಅಯ್ಯೋ ಏನಾಗ್ತಿದೆ ಇಲ್ಲಿ, ಅವಳು ನೋಡಿದ್ರೆ ಪೂಜಾ ಕಿಶನ್ ಭೇಟಿ ಮಾಡೋಕ್ಕೆ ಹೋಗಿದ್ದಾಳೆ, ಏನಾದರೂ ಈ ಮದುವೆ ಆಗಲ್ಲ ಅಂತ ಅಂದ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಹೋಗ್ಬಿಟ್ಲಾ ಹೇಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ಅಲ್ಲಿ ಆದಿ ಕಿಶನ್ನ ಹುಡ್ಕೊಂಡು ರೂಮಿಗೆ ಬಂದರೆ ರೂಮಲ್ಲಿ ಕಿಶನ್ ಕಾಣಿಸ್ತಿಲ್ಲ, ಹಾಸಿಗೆ ಮೇಲೆ ಪತ್ರ ಇದೆ. ಆ ಒಂದು ಲೆಟರನ್ನು ಓದಿ ಆದಿ ಶಾಕ್ ಆಗ್ತಾರೆ. ಕನಿಕಾ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಕನಿಕಾ ಬರ್ತಿದ್ದಾಗೆ ಏನಾಯಿತು ಅಣ್ಣ ಏನು ಅಂದಾಗ ಲೆಟರ್ ತೊಗೊಂಡು ಓದು ಅಂತ ಹೇಳಿದಾಗ ಒಂದು ಲೆಟರಲ್ಲಿ ಇಲ್ಲಿ ಕಿಶನ್ನ ದಯಮಾಡಿ ನಮ್ಮನ್ನು ಕ್ಷಮಿಸ್ಬಿಡಿ, ನಾನು ಮತ್ತು ಪೂಜಾ ಇವತ್ತು ಮದುವೆ ಆಗ್ತಾ ಇದ್ದೀವಿ, ನೀವು ಅಂದ್ಕೊಂಡಾಗೆ ಪೂಜಾ ಅಲ್ಲ ಅನ್ನೋ ಒಂದು ವಿಷಯನ ಬರೆದಿರುತ್ತೆ. ಅದನ್ನು ಓದದೆ ಕನಿಕಾ ಕೂಡ ಶಾಕ್ ಆಗ್ತಾರೆ. ತಕ್ಷಣಕ್ಕೆ ಈ ಕಡೆ ಏನು ಮಾಡೋದು ಅಂತ ತೋಚದೆ ಆದಿ ಭಾಗ್ಯಗೆ ಕಾಲ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸುನಂದ್ ಅವರು ಹಾಗೆ ಕುಸುಮಾ ಆಂಟಿ, ಧರ್ಮ ಅಂಕಲ್ ಎಲ್ಲರೂ ಕೂಡ ಪೂಜಾ ಎಲ್ಲಿ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಜೊತೆಗೆ ಪೂಜಾಗೂ ಕೂಡ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಬಟ್ ಅಲ್ಲಿ ಕಿಶನ್ನ ಭೇಟಿ ಮಾಡಿದಂಥ ಪೂಜಾ ಈ ಕಡೆ ಕಿಶನ್ನ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಾನು ನೀನು ಯಾವುದೇ ಕಾರಣಕ್ಕೂ ದೂರ ಆಗಲ್ಲ ಅಲ್ಲ ಅಂತ ಹೇಳ್ತಿದ್ರೆ ಈತ ಕಡೆ ಖಂಡಿತ ಇಲ್ಲ ಪೂಜಾ, ಯಾವುದೇ ಕಾರಣಕ್ಕೂ ನಾನು ನೀನು ದೂರ ಆಗಲ್ಲ ಅಂತ ಹೇಳ್ತಿದ್ದಾರೆ. ನನ್ಗೆ ಗೊತ್ತು ಕಿಶನ್ ಅದು ಅಂತ ಪೂಜಾ ಸತ್ಯನೇ ಹೇಳೋಕೆ ಹೊರಡ್ತಿದ್ದಾಳೆ, ಅಪ್ಪ ಮದುವೆಗೆ ಒಪ್ಕೊಂಡು ಅಂತ. ಬಟ್ ಇಲ್ಲಿ ಕಿಶನ್ನ ಏನಿದು ನನಗೆ ಬೇಜಾರಾಗಬಾರ್ದು ಅಂತ ಪೂಜಾ ಈ ರೀತಿ ನಾವು ದೂರ ಆಗಲ್ಲ ಅಂತಿದಾರ ಅಂತ ಹೇಳಿ ಭಾವಿಸ್ತಾರೆ. ಜೊತೆಗೆ ಫೋನ್ ಕೊಡು ಅಂತ ಸ್ವಿಚ್ ಆಫ್ ಮಾಡಿಬಿಡ್ತಾರೆ ತಂದು ಮತ್ತೆ ಪೂಜಾ. ಅದು ಯಾಕೆ ಕಿಶನ್ ಅಂತ ಕೇಳ್ತಿದ್ರೆ ನನ್ನ ನಿನ್ನ ಯಾರು ಕೂಡ ಇವತ್ತು ಡಿಸ್ಟರ್ಬ್ ಮಾಡಬಾರ್ದು ಅಂತ ಕಾರಲ್ಲಿ ಕರ್ಕೊಂಡು ಹೊರಟ್ಬಿಡ್ತಾರೆ. ಈ ಕಡೆ ಭಾಗ್ಯ ಕುಸುಮರ್ ಎಲ್ಲ ಕೂಡ ಕಾಲಿಗೆ ಟ್ರೈ ಮಾಡ್ತಿದ್ದಾರೆ, ಬಟ್ ಸ್ವಿಚ್ ಆಫ್ ಅಂತ ಬರ್ತದೆ. ಬಟ್ ಇಲ್ಲಿ ಕುಸುಮಾರ್ ಅನ್ಕೋತಾರೆ ಈ ಪೂಜಾನೇ ಹೀಗೆ ಯಾವಾಗಲೂ ಚಾರ್ಜ್ ಮಾಡೋದಿಲ್ಲ ಫೋನ್ನ, ಹಾಗಾಗಿ ಬ್ಯಾಟ್ರಿ ಲೋ ಆಗಿರುತ್ತೆ, ಹಾಗಾಗಿ ಸ್ವಿಚ್ ಆಫ್ ಆಗಿಬಿಟ್ಟಿರುತ್ತೆ ಅಂತ ಅನ್ಕೋತಿದ್ದಾರೆ. ಬಟ್ ಆದರೂ ಕೂಡ ಏನೋ ಒಂದು ರೀತಿಯ ಆತಂಕ ಕಳವಳ ಆಗ್ತದೆ ಭಾಗ್ಯಗೆ. ಅತ್ತ ಕಡೆಯಿಂದ ಅವರು ಕಿಶನ್ನ ಟ್ರೈ ಮಾಡ್ತಿದ್ದಾರೆ, ಕಿಶನ್ ಫೋನ್ ಸ್ವಿಚ್ ಆಫ್ ಬರುತ್ತೆ. ನಂತರ ಇಲ್ಲಿ ಭಾಗ್ಯಗೆ ಕಾಲ್ ಮಾಡ್ತಾರೆ, ಏನು ಭಾಗ್ಯ ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಮದುವೆ ಮಾಡೋದಿಲ್ಲ ಅಂತ ಹೇಳಿದ ಕಾರಣಕ್ಕೆ ಈ ರೀತಿಯಾಗಿ ನೀವು ಮಾಡೋದಾ ಅಂತಿದ್ರೆ ಏನು ಮಾತಾಡ್ತಿದ್ರ ನೀವು, ನೀವು ಏನು ಮಾತಾಡ್ತೀರಾ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಭಾಗ್ಯ ಕೇಳ್ತಿದ್ದಾರೆ. ಎಲ್ಲ ನೀನೇ ಮಾಡಿಬಿಟ್ಟು ಗೊತ್ತಿಲ್ಲದಿರೋ ಥರ ಯಾಕೆ ನಾಟಕ ಮಾಡ್ತಿದ್ಯಾ ಭಾಗ್ಯ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ನಾಟಕ ಮಾಡ್ತಿದ್ಯಾ, ಎಲ್ಲ ನಿನಗೆ ಗೊತ್ತದೆ, ನಿನ್ನ ತಂಗಿನ ನನ್ನ ಅಣ್ಣನ ಜೊತೆ ಕಳಿಸ್ಬಿಟ್ಟು ಈ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ಯಾ ಅಂತ ಕನಿಕಾ ಕೂಡ ರೇಗ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಗಾಬರಿ ಆಗ್ತದೆ. ಈ ಕಡೆ ಭಾಗ್ಯ ಅಂತೂ ಏನು ಮಾತಾಡ್ತಿದ್ರ ನೀವು ಅಂದಾಗ ತುಂಬ ನಾಟಕ ಮಾಡಬೇಡಿ ಭಾಗ್ಯ, ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಇವತ್ತು ನನ್ನ ತಮ್ಮ ಎಲ್ಲಿದ್ದಾನೆ ಅಂತ ಹೇಳಿ ಅಂತಂದರೆ ಏನು ಮಾತಾಡ್ತಿದ್ರ ನನಗೆ ಗೊತ್ತಿಲ್ಲ, ನಿಮ್ಮ ತಮ್ಮ ಎಲ್ಲಿದ್ದಾರೆ ಅಂತ. ನಮ್ಮ ಪೂಜಾ ಕೂಡ ಕಿಶನ್ನ ಭೇಟಿ ಮಾಡಬೇಕು ಅಂತ ಹೋಗಿದ್ದಾಳೆ, ಅವಳು ಕೂಡ ಕಾಂಟ್ಯಾಕ್ಟಿಗೆ ಸಿಗ್ತಿಲ್ಲ ಅಂದಾಗ ಸುಮ್ಮನೆ ನಾಟಕ ಮಾಡಬೇಡಿ ಭಾಗ್ಯವ್ರೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ. ಇವತ್ತು ನಮ್ಮ ಕಿಶನ್ ಲೆಟರ್ ಬರೆದಿಟ್ಟಿದ್ದಾನೆ, ನಾನು ಮತ್ತೆ ಪೂಜಾ ಮದುವೆ ಆಗ್ತಿದ್ದೀವಿ ದೇವಸ್ಥಾನದಲ್ಲಿ ಅಂತ, ಖಂಡಿತ ಅದನ್ನು ನಾನು ತಡೆದೇ ತಡಿತೀನಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ, ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಆತೀಶ್ವರ್ ಹೇಳ್ತಾರೆ. ಈ ಕಡೆ ಭಾಗ್ಯ ಕುಸ್ತು ಹೋಗ್ಬಿಡ್ತಾರೆ.
ತಕ್ಷಣ ಕುಸ್ತೋದಂತ ಭಾಗ್ಯನ ಏನಾಯಿತು ಏನು ಅಂತ ಸುನಂದ ಕುಸ್ಮೋರ್ ಕೇಳಿದಕ್ಕೆ ಕಿಶನ್ ಪೂಜಾನ ಕರ್ಕೊಂಡು ಹೋಗಿ ಮದುವೆ ಆಗ್ತೀನಿ ಅಂತ ಲೆಟರ್ ಬರೆದಿಟ್ಟು ಹೋಗಿದ್ದಾರಂತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಸುನಂದ್ ಅವರು ತಲೆ ತಲೆ ಚೆಚ್ಕೋತಿದ್ದಾರೆ. ಅಯ್ಯೋ ಏನಾಗೋಯ್ತು ಇಲ್ಲಿ, ಇವರಪ್ಪ ಮದುವೆ ಮಾಡಲ್ಲ ಅಂತ ಅಂದ್ಕೊಂಡು ಈ ರೀತಿ ಮದುವೆ ಆಗೋಕೆ ಹೋಗ್ಬಿಟ್ಲ, ಅಯ್ಯೋ ಕರ್ಮವೇ ಅಂತ ಅನ್ಕೋತಿದ್ದಾರೆ. ನಂತರ ಅವರು ಕೂಡ ದೇವಸ್ಥಾನದ ಕಡೆ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯವ್ರು ಕೂಡ ದೇವಸ್ಥಾನದ ಕಡೆ ಹೋಗ್ತಿದ್ದಾರೆ. ಆ ಕಡೆ ಪೂಜಾನ ಕರ್ಕೊಂಡು ಕಿಶನ್ನ ಶಾಪಿಂಗಿಗೆ ಕರ್ಕೊಂಡು ಬರ್ತಾರೆ. ಸ್ಯಾರಿ ಶಾಪಿಂಗ್ಗೆ ಯಾಕೆ ಇದು ಸ್ಯಾರಿ ಅದು ಇದು ಅಂದಾಗ, ಯಾಕೆ ಅಂದರೆ ಮದುವೆ ಸ್ಯಾರಿ ಅಂತ ಕೇಳ್ತಾರೆ, ಹೇಳ್ತಾರೆ. ಮದುವೆ ಸ್ಯಾರಿ ಏಕೆ ಆತಕ್ಕೆ ಅಂದಾಗ, ಮದುವೆ ಸ್ಯಾರಿ ಯಾತಕ್ಕೆ ಅಂದರೆ ನೀನು ಮದುವೆ ಹುಡುಗಿ ಅಲ್ವಾ, ಹೇಗೋ ತುಂಬ ಹತ್ತಿರ ಬಂದಿದೆ ಅಲ್ವಾ ಮದುವೆ ದಿನ, ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಪೂಜಾಗೇನೋ ಒಂದು ರೀತಿಯ ಅನುಮಾನ. ಸರಿ ಆಯಿತು ಅಂತ ಹೇಳಿ ಪ್ರೀತಿಯಿಂದ ಕೊಡಿಸ್ತಿದ್ದಾನೆ ಅಂತ ತಗೋತಾರೆ. ಸರಿ ಆಯಿತು, ನಾನು ನಿನಗೆ ಪಂಚಶಲ್ಯ ಕೊಡಿಸ್ತೀನಿ ಅಂತ ಹೇಳಿ ಪೂಜಾ ಕೊಡಿಸ್ತಿದ್ದಾಳೆ. ನಂತರ ಆತ ಕಡೆ ಕಾಲ್ ಮಾಡಿದೆ, ಎಲ್ಲ ರೀತಿ ವ್ಯವಸ್ಥೆ ಆಗಿದೆಯಾ ಅಂತ ಕಿಶನ್ ಕೇಳ್ತಿದ್ದಾರೆ. ಹಾಂ ಸರಿ ಆಯಿತು ಅಂದಾಗ ಇತ್ತ ಕಡೆ ಕಿಶನ್ಗೆ ಪೂಜಾ ಬಂದಿದೆ. ಏನು ಮಾಡೋಕ್ಕೆ ಹೊರಟಿದ್ಯಾ ಕಿಶನ್ ಅಂದಾಗ, ನಾನೇ ಹೇಳಿದೆ ಅಲ್ವಾ ಸರ್ಪ್ರೈಸ್ ಅಂತ, ಸರ್ಪ್ರೈಸ್ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೋತಾಳೆ ಪೂಜಾ. ತದನಂತರ ಇಲ್ಲಿ ಕಿಶನ್ ಪೂಜಾನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಬಂದಿರತಕ್ಕಂತಹ ಕಿಶನ್ ಮತ್ತು ಪೂಜಾ ಮದುಮಗ ಮದುಮಗಳಾಗಿ ರೆಡಿ ಆಗಿದ್ದಾರೆ. ಈ ಕಡೆ ಹಾರನ ತಗೊಂಡಿದ್ದೆ ಪೂಜಾಗೆ ಹಾಕ್ತಿದ್ರೆ, ಈ ಕಡೆ ಪೂಜಾ ಏನು ಮಾಡ್ತಿದ್ಯಾ ಕಿಶನ್, ಏನು ನಡೀತಿದೆ ಇಲ್ಲಿ ಅಂತ ಹೇಳ್ತಿದ್ರೆ, ಇವತ್ತು ನಿಂದು ನಂದು ಮದುವೆ ಅಂತ ತಾನೇ ಪೂಜಾಯಿಂದ ಹಾರನ ಹಾಕಿಸ್ಕೋತಾರೆ. ಅದನ್ನು ಕೇಳಿದ್ದೆ ಪೂಜಾ ಶಾಕ್ ಆಗ್ತಿದ್ದಾಳೆ. ಇತ್ತ ಕಡೆ ಆದೀಶ್ವರ್, ಕನ್ನಿಕಾ, ಮೀನಾಕ್ಷಿ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬರ್ತಿದ್ರೆ, ಅದೇ ಟೈಮಲ್ಲಿ ಭಾಗ್ಯ ಫ್ಯಾಮಿಲಿ ಕೂಡ ದೇವಸ್ಥಾನಕ್ಕೆ ಎಂಟ್ರಿ ಕೊಡುತ್ತೆ. ಹೋ ಎಲ್ಲ ಮಾಡಿಬಿಟ್ಟು ಇವಾಗ ನಾಟಕ ಮಾಡ್ಕೊಂಡು ಬಂದಿದ್ರಾ ಅಂತ ಹೇಳ್ತಿದ್ದಾಗೆ, ಸುಮ್ಮನೆ ನಿಮ್ಮ ಹತ್ರ ಮಾತಾಡೋಕ್ಕೆ ಟೈಮ್ ಇಲ್ಲ, ಮೊದಲು ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಟ್ಟಿಗೆ ದೇವಸ್ಥಾನದ ಕಡೆ ಬರ್ತಿದ್ದಾರೆ. ಈ ಕಡೆ ಆಲ್ರೆಡಿ ಕೃಷ್ಣನ ತಾಳಿ ತಗೊಂಡು ಇಲ್ಲಿ ಪೂಜಾಗೆ ಕಟ್ಟೋಕೆ ರೆಡಿ ಆಗ್ತಿದ್ದಾರೆ. ಶಾಕಲ್ಲಿ ನಿಂತಿರ್ತಕ್ಕಂಥ ಪೂಜಾ ಕೊರಳುಟ್ತಾಳ ಅಥವಾ ಕಿಶನ್ ಕೆನ್ನೆಗೆ ಬಾರಿಸಿ ಯಾವುದೇ ಕಾರಣಕ್ಕೂ ಮನೆಯವರ ಒಪ್ಪಿಗೆ ಇಲ್ಲದೆ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅದನ್ನು ಅವಾಯ್ಡ್ ಮಾಡ್ತಾಳ, ಅಥವಾ ಇವರೆಲ್ಲರೂ ಬರುವಷ್ಟರಲ್ಲಿ ಕಿಶನ್ ಪೂಜಾಗೆ ತಾಳಿ ಕಟ್ಟಿ ಮದುವೆ ನಡೆದೇ ಹೋಗುತ್ತಾ, ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ಟರ್ನ್ ಸಿಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.